ಕಲ್ಯಾಣ ಕರ್ನಾಟಕ ಅತಿಥಿ ಉಪನ್ಯಾಸಕರ ಸಂಘದ ಒಕ್ಕೂಟದ ವತಿಯಿಂದ ಇವತ್ತೇನು ಅಂತಂದರೆ ಮಾಧ್ಯಮದ ಮೂಲಕ ಕಾಲೇಜು ಶಿಕ್ಷಣ ಇಲಾಖೆಗೆ ಮತ್ತು ಘನ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಎರಡು ಸಾವಿರ ಇಪ್ಪತ್ತ ಒಂದರಿಂದ ಏನು ನಾವು ಯು ಜಿ ಸಿ ನಿಯಮಗಳನ್ನು ಅಳವಡಿಸ್ಕೊಳ್ತೀವಿ ಅಂಥೇಳಿ ಮಾನ್ಯ ಅಶ್ವತ್ಥನಾರಾಯಣ ಅವರೇನು ಸುತ್ತೋಲೆಯನ್ನು ಹೊರಡಿಸಿದ್ರು, ಅವಾಗಿನಿಂದ ಅತಿಥಿ ಉಪನ್ಯಾಸಕರ ಕೆಲಸ ನಿರ್ವಹಿಸ್ತಕ್ಕಂಥ ನಾನ್ ಯು ಜಿ ಸಿ ಅಭ್ಯರ್ಥಿಗಳು ಪಾಪ ಹುದ್ದೆಯನ್ನು ಕಳ್ಕೊಳ್ತೀವಿ ಅಂತಕ್ಕಂಥ ಆತಂಕದಿಂದ ಹೊರ ರಾಜ್ಯದಿಂದ ಎರಡು ತಿಂಗಳು ಮೂರು ತಿಂಗಳ ದಲ್ಲಾಳಿಗಳ ಮುಖಾಂತರವಾಗಿ ಇವತ್ತು ರಾಜ್ಯದಾದ್ಯಂತ ಸುಮಾರು ಎರಡು ಸಾವಿರದಿಂದ ಮೂರು ಸಾವಿರ ಜನ ಏನಂತಂದರೆ ಪಿ ಎಚ್ ಡಿ ಪದವಿಗಳನ್ನು ತಂದಿದ್ದಾರೆ. ಈ ಮತ್ತು ಅದರಂತೆಯೇ ಇವತ್ತೇನು ಹೊರ ರಾಜ್ಯ ನಮ್ಮ ಜೊತೆ ಕೆಲಸ ಮಾಡ್ತಾ ಮಾಡ್ತಾನೆ ಎರಡು ಮೂರು ತಿಂಗಳೊಳಗೇನೆ ದಲ್ಲಾಳಿಗಳ ಮೂಲಕ ಮೂರ್ನಾಲ್ಕು ಲಕ್ಷ ರೂಪಾಯಿಯನ್ನು ಕೊಟ್ಟೇನು ಪಿ ಎಚ್ ಡಿಗಳನ್ನು ತಂದಿದ್ದಾರೆ.
ಲಿಂಕ್ ಬಂದು ತನ
ಅದು ಅನ್ಯಾಯದ ಮಾರ್ಗದಾಗಿರ್ತಕ್ಕಂಥ ಪದವಿಗಳವ. ಅವುಗಳನ್ನು ಸರಿಯಾದ ರೀತಿಯೊಳಗೆ ಪರಿಶೀಲನೆಗೆ ಒಳಪಡಿಸಬೇಕು. ಸರಿಯಾದ ರೀತಿಯೊಳಗೆ ಹೊರ ಪರಿಶೀಲನೆಗೆ ಒಳಪಡಿಸ್ಬೇಕಂತಂದ್ರೆ ಹೇಗೆ ಸಾಧ್ಯ ಅಂತಂದರೆ,
ಸರ್, ತಾವು ಯಾವ ಆಧಾರ ಮೇಲೆ ಆರೋಪವನ್ನು ಮಾಡ್ತಾ ಇದ್ದೀರಿ ಸರ್ ಅವ್ರ ಮೇಲೆ?
ನಮ್ಮ ಜೊತೆಯಲ್ಲೇ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಜೊತೆಯಲ್ಲೇ ಕೆಲಸ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಡೆಲ್ಲಿ ಅಂತ ದೂರದ ಕಾಲೇಜ್ ವಿಶ್ವವಿದ್ಯಾಲಯದೊಳಗೆ, ಬಿಹಾರದಂತಲ್ಲಿ, ಮೇಘಾಲಯ ಅಂತ ಕಡೆ, ಇಂಥ ಉತ್ತರ ಪ್ರದೇಶದಂಥ ಕಡೆ
ಹ್ಮ್ ಸರ್, ತಮ್ಮ ಕಡೆ ಏನಾದರೂ ದಾಖಲೆ ಇದೆಯಾ ಸರ್ ಅವ್ರದ್ದು ಅಂತ?
ಇಲ್ಲ ದಾಖಲೆಗಳನ್ನು ಕಲೆ ಕಲೆ ಮಾಡ್ತಕ್ಕಂಥದ್ದು ನಮ್ಮ ಕೆಲಸ ಅಲ್ಲ, ಇಲಾಖೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ನಾವು ಹೇಳ್ತಾ ಇದ್ದೀವಿ. ನಮ್ಮ ಜೊ ಈಗ ಅತಿಥಿ ಒಬ್ಬ ಎರಡು ಸಾವಿರ ಹದಿನೆಂಟು ಯು ಜಿ ಸಿ ನಿಯಮ ಏನು ಹೇಳ್ತದಂದ್ರೆ ಸರ್, ಏನಂತಂದ್ರೆ ರೆಗ್ಯುಲರ್ ಮೋಡ್ ಒಳಗೆ ಪಿ ಎಚ್ ಡಿಗಳನ್ನು ಮಾಡ್ಕೊಳ್ಬೇಕು ಅಂತ ಹೇಳ್ತದೆ.
ಹ್ಮ್ ಹ್ಮ್
ಒಬ್ಬ ಉಪನ್ಯಾಸಕನಾಗಿ ಕರ್ನಾಟಕದಂಥ ರಾಜ್ಯದೊಳಗೆ ಯಾವುದೋ ಒಂದು ಮೂಲೆ ಒಳಗೆ ಕಾಲೇಜ್ ಇರ್ತಕ್ಕಂಥ ಕಾಲೇಜೊಳಗೆ ಕೆಲಸ ಮಾಡ್ತಕ್ಕಂಥವನು ಡೆಲ್ಲಿಗೆ ಹೋದ ಯಾವಾಗ, ಅಡ್ಮಿಷನ್ ತೊಗೊಂಡು ಯಾವಾಗ, ಮತ್ತು ಅತ್ತ ಅಲ್ಲಿಂದ ಕಾರ್ಯಚಟುವಟಿಕೆ ಹೆಂಗೆ ಮಾಡ್ದ, ಇಲ್ಲಿ ನಮ್ಮ ಜೊತೆನೇ ಕೆಲಸ ಮಾಡ್ತಾ ಇದ್ದ, ಫುಲ್ ಟೈಮಾಗಿ ಹೆಂಗೆ ಮಾಡ್ಲಿಕ್ಕೆ ಸಾಧ್ಯ ಅದ? ಇದು ನಮ್ಮೆಲ್ಲರಿಗೆ ಅನುಮಾನಗಳನ್ನು ಮೂಡಿಸಿದವ. ಅದಕ್ಕಾಗಿ ಇದನ್ನು ಸರಿನಾ ತಪ್ಪ, ನಕಲಿನ ಒರಿಜಿನಲ್ ಅಂತಕ್ಕಂಥ ನೀವು ಇದು ಮಾಡ್ಬೇಕಂತ ಪರಿಶೀಲನೆ ಮಾಡ್ಬೇಕಂತಂದ್ರೆ ಆ ವಿಶ್ವವಿದ್ಯಾಲಯ ಪ್ರವೇಶಕ್ಕಾಗಿ ಒಂದು
ಸರ್, ಆದರೆ ತಾವು ಅವ್ರ ಮೇಲೆ ಏನಾದರೂ ಕ್ರಮ ಕೈಗೊಂಡಿಲ್ಲ ಅಂತ?
ನಾವ್ ಯಾರ ಕೈಗೊಳ್ಳಕ್ಕೆ, ಇಲಾಖೆ ಕೈಗೊಳ್ಬೇಕು.
ಇಲ್ಲ ಸರ್.
ಕೊನೆ ಕೊನೆಯದಾಗಿ ಏನು ಹೇಳ್ತೀರಿ ನಿಮ್ದು ವಿಚಾರ?
ಹ್ಮ್.
ಹಾಗಾಗಿ ಈ ನಕಲಿ ಪಿ ಎಚ್ ಡಿಗಳನ್ನು ಪತ್ತೆ ಹಚ್ಚುವ ಬಹಳ ಪ್ರಮುಖವಾಗಿ ನಾವೇ ಪರಿಹಾರ ಉಪಾಯಗಳನ್ನು ಹೇಳ್ತಾ ಇದ್ದೀವಿ. ಅಲ್ಲಿ ವಿಶ್ವವಿದ್ಯಾಲಯಗಳು ಪ್ರವೇಶಕ್ಕಾಗಿ ನೋಟಿಫಿಕೇಶನನ್ನು ಮಾಡ್ತದ. ಅಲ್ಲಿ ನಾವು ವಿದ್ ಅಭ್ಯರ್ಥಿಯಾಗಿ ನಾನು ಅರ್ಜಿಯನ್ನು ಸಲ್ಲಿಸಬೇಕು, ಅದು ಆನ್ಲೈನ್ ಮೂಲಕ ಫೀಸನ್ನು ಭರಿಸಬೇಕು ಮತ್ತು ಆರು ಪ್ರೋಗ್ರೆಸ್ ರಿಪೋರ್ಟ್ಗಳನ್ನು ಕೊಡಬೇಕು. ನಾವು ಮಿನಿಮಮ್ ಆರು ಪ್ರೋಗ್ರೆಸ್ ರಿಪೋರ್ಟ್ಗಳ ಫೀ ಕೂಡ ನಾವು ಆನ್ಲೈನ್ ಆಗಿ ಪರಿಶೀಲನೆಯನ್ನು ಇದು ಭರಿಸಬೇಕಾಗ್ತದ.
ಇವೆಲ್ಲವನ್ನೂ ಕೂಡ ನೀವು ಪರಿಶೀಲನೆಗೆ ಒಳಪಡಿಸಿದಾಗ ಅದರ ನೈಜತೆಯನ್ನು ಗೊತ್ತಾಗ್ತದೆ. ಈಗ ನಾವು ನೈಜತೆ ತರಿಸ್ಕೊಂಡಿದೀವಿ ಅಂತ ಹೇಳ್ತಾರೆ.
ಓಕೆ ಓಕೆ ರೈಟ್ ಶಿವಣ್ಣ.
ನೈಜತೆ ಹೆಂಗಂತಂದ್ರೆ, ಒಬ್ಬ ದಲ್ಲಾಳಿ ಒಬ್ಬ ದಲ್ಲಾಳಿ ಏನು ಮಾಡ್ತಾನಂತಂದ್ರೆ, ಅಲ್ಲಿ ಆವಕ ಜಾವಕ ಅಥವಾ ಒಬ್ಬ ಕ್ಲರ್ಕನ್ನು ಹಿಡ್ಕೊಂಡು ಇಲ್ಲಿನ ಅರ್ಜಿ ಹೋಗಿರ್ತಕ್ಕಂಥ ಮಾಹಿತಿಯನ್ನು ಇಮಿಡಿಯೇಟ್ ಆಗಿ ದಲ್ಲಾಳಿಗೆ ಕೊಡ್ತಾನೆ. ಆ ದಲ್ಲಾಳಿ ಏನಂತ ತನ್ನ ಕೇಂದ್ರದ ಮೂಲಕನಾಗಿ ನೈಜತೆ ಪ್ರಮಾಣ ಪತ್ರಗಳನ್ನು ಕೂಡ ಇವತ್ತು ಆಯಾ ಅಭ್ಯರ್ಥಿಗಳಿಗೆ ಬಂದಿದ್ದಾವೆ. ಇದು ನೈಜತೆ ಅಲ್ಲ. ನಿಜವಾಗ ನೈಜತೆ ಅಂತಂದ್ರೆ ಬ್ಯಾಂಕ್ ಚಲನ್ಗಳನ್ನು ನೀವು ಪರಿಶೀಲನೆಗೆ ಒಳಪಡಿಸಿ ಅಂತಕ್ಕಂಥ ಆಗ್ರಹ ನಮ್ದದ.
ಓಕೆ ಸರ್, ನಿಮ್ಮ ಹೆಸರು ಸರ್?
ಮತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟು ಏಕಾಏಕಿ ಎರಡುನೂರ ಐವತ್ತು ಇರ್ತಕ್ಕಂಥ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ಗಳು ಇವತ್ತು ಎರಡು ಸಾವಿರನ ಮೀರಿದೆ. ಅದಕ್ಕೆ ಯಾಕೆ ಅಂತಂದರೆ ಹತ್ತು ಅಂಕಗಳನ್ನು ಹೆಚ್ಚು ಕೃಪಾಂಕಗಳನ್ನು ಕೊಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಆ ಸರ್ಕಾರದ ನಿಯಮ ಏನಂತಂದರೆ ಮಿನಿಮಮ್ ನಲ್ವತ್ತು ಪರ್ ಪರ್ಸೆಂಟ್ ಹ್ಯಾಂಡಿಕ್ಯಾಪ್ಟ್ ಇದ್ರೆ ಮಾತ್ರ ಹ್ಯಾಂಡಿಕ್ಯಾಪ್ಟ್ ಸರ್ಟಿಫಿಕೇಟ್ಗಳನ್ನು ಇಶ್ಯೂ ಮಾಡಬೇಕಂತ ಹೇಳಿ ನಿಯಮ ಇದೆ.
ನೋಡ್ರಿ ಸರಿ.
ಅದನ್ನು ಮೀರಿಯೂ ಕೂಡ ಅದನ್ನು ಕೂಡ ಏನಂತಾರೆ ವಾಮ ಮಾರ್ಗದಿಂದ ಸರ್ಟಿಫಿಕೇಟ್ ತಂದು ಈ ಹುದ್ದೆನ ಗಿಟ್ಟಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ.
ಓಕೆ.
ಇವೆಲ್ಲದಕ್ಕೂ ಕಡಿವಾಣ ಹಾಕಬೇಕು ಅಂಥೇಳಿ ನಮ್ಮ ಒಕ್ಕೂಟದ ಒತ್ತಾಯ ಆಗಿದೆ. ಒಂದು ವೇಳೆ.